ಚುಪ್ಪಿ ನೋಡವ, ಮಾಡಿರೋ ಕಬಾಬೆಲ್ಲ ಹೆಂಗ್ ಖಾಲಿ ಆಗ್ತಿದಾವೆ ಅಂತ. ಹೋಗ್ ಮಗಳೇ, ಇನ್ನೊಂದಷ್ಟು ಕಬಾಬ್ ಮಾಡ್ಬೇಕು, ಎಲ್ಲ ಬೇಗ ಖಾಲಿ ಆಗ್ತೈತಾ. ಅದಕ್ಕೆ ಬೆಳ್ಳುಳ್ಳಿ ಕಬಾಬಿಗೆ ಏನೇನ್ ಹಾಕ್ಬೇಕು ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಕ್ ಕೊಡ್ತಾ ಇದೀನಿ. ಹೋಗ್ ಮನೆ, ಒಂಚೂರು ರುಬ್ಕೊಂಡ್ ತಗೊಂಬ ಮನೆಯಿಂದ. ಅಜ್ಜಿ, ನಾನ್ ರುಬ್ಕೊಂಡ್ ತಗೋ ಬರ್ಬೇಕು ಅಂದ್ರೆ ಬೇಗ ನನಗೊಂದೆರಡು ಕಬಾಬ್ ಕೊಡು ಅಜ್ಜಿ, ತಿನ್ಕೊಂಡು ಹೋಗ್ತೀನಿ. ಅಯ್ಯೋ ನನ್ ಮುದ್ದು, ಕಬಾಬ್ ಮಾಡಕ್ ಐಡಿಯಾ ಕೊಟ್ಟವಳೇ ನೀನು. ನೀನೀಗ ಕಬಾಬ್ ಕೊಡ್ದಂಗಿರ್ತೀನ? ತಗ, ಉಳ್ಕೆ ಪಳ್ಕೆ ಎರಡು ಕಬಾಬ್ ಉಳ್ದಿದಾವೆ, ತಿನ್ಕೋ. ಅಜ್ಜಿ ಸಖತ್ತಾಗಿದೆ ಅಜ್ಜಿ ಕಬಾಬು, ಇವಾಗ್ಲೇ ಹೋಗಿ ರುಬ್ಕೊಂಬರ್ತೀನಿ. ಬೇಗ ಇನ್ನೂ ಜಾಸ್ತಿ ಕಬಾಬ್ ಮಾಡಿ ಎಲ್ಲರಿಗೂ ಮಾರೋಣ. ಇಡೀ ಊರವರೆಲ್ಲ ಬಂದು ಇವತ್ತು ನಮ್ಮ ಹತ್ರ ಕಬಾಬ್ ತಗೊಂಡ್ರೆ ನಾವು ಬೇಗ ಜಾಸ್ತಿ ಲಾಭ ಮಾಡಿ ದುಡ್ಡು ಮಾಡ್ಬೋದು ಅಜ್ಜಿ. ಇವಾಗ್ಲೇ ರುಬ್ಕೊ ಬರ್ತೀನಿ. ಹ್ಮ್, ತುಂಬಾ ರುಚಿಯಾಗಿದೆ. ಎಣ್ಣೆ ಹೊಡಿಯೋರಿಗೆ ಸಿಕ್ಬಿಟ್ರಂತೂ ಸಖತ್ತಾಗಿರುತ್ತೆ. ಅಯ್ಯೋ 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 ಸುಬ್ಬಿ, ಏನೇ ನಿಂದ ಅವತಾರ, ಬೀದಿಲ್ ನಿಂತ್ಕೊಂಡ್ ಕಬಾಬ್ ಮಾರ್ತಿದೀಯೇನೇ? ಕಣಿ ನೋಡಿ, ನಮ್ ಚುಪ್ಪಿ ಮಗು ಐಡಿಯಾ ಕೊಡ್ತು ಕಬಾಬ್ ಮಾರಜ್ಜಿ ಅಂತ. ಅಷ್ಟೇ ಅಲ್ಲ, ಕಬಾಬು, ಎಗ್ ರೈಸು, ಬಿರಿಯಾನಿ ಎಲ್ಲ ಮಾಡು ಅಜ್ಜಿ, ಒಳ್ಳೆ ದುಡ್ಡಾಗುತ್ತೆ, ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಮಗು ಅಂತ. ಅದಕ್ಕೆ ಹತ್ರಾಗಿ ನೋಡೇ ಬಿಡೋಣ, ಕಬಾಬ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತು ಕೆಜಿ ಕೋಳಿ ಪೀಸ್ ಒಡ್ಸ್ಕೊ ಬಂದು ಅದೆಂತ ಬೆಳ್ಳುಳ್ಳಿ ಕಬಾಬಿಗೆ ಮಸಾಲೆ ಹಾಕಿ ಎಲ್ಲ ಕಲಸಿ ಎಣ್ಣೆಗೆ ಬಿಟ್ಟೆ ಕೊಂಡ್ರಿ. ಅಂತ ರುಚಿ, ಹೆಂಗ್ ಜನ ಮುಗಿ ಬೀಳ್ತಿದಾರೆ ಅಂದ್ರೆ ಕಬಾಬ್ ತಿನ್ನಕ್ಕೆ. ನಂಗೊಂದ್ ಪ್ಲೇಟು, ನಂಗೆ ಎರಡು ಪ್ಲೇಟು, ನಂಗೊಂದ್ ಪ್ಲೇಟು, ನಂಗೆ ಎರಡು ಪ್ಲೇಟು ಅಂತ ಹೇಳ್ಬಿಟ್ಟು ಇರಾ ಬರ ಕಬಾಬ್ನೆಲ್ಲ ಕಿತ್ಕೊಂಡ್ ನಾಯಿ ಕಿತ್ಕೊಂಡ್ ತಿಂದೋಗ್ತಾರಲ್ಲ, ಹಂಗೆಲ್ಲರೂ ಕಿತ್ತಾಡ್ಕೊಂಡ್ ತಿನ್ಕೊಂಡೋದ್ರು ಕಣಿ. ಅದಕ್ಕೆ ಖಾಲಿ ಆಗ್ತಾ ಬಂತ, ಇನ್ನೊಂದ್ ಸ್ವಲ್ಪ ಇದಾವೆ ಕಬಾಬು. ಅದಕ್ಕೆ ಮಗಿನ ಕೈಲಿ ರುಬ್ಕ ಬರವ ಮಸಾಲೆ ಅಂತ ಹೇಳ್ಬಿಟ್ಟು ಕಳ್ಸೀನಿ ಕಣಿ. ಹೋಗೈತ್ ಮಗ ರುಬ್ಕ ಬರಕ್ಕೆ. ಇನ್ನೊಂದ್ ಇಪ್ಪತ್ತು ಕೆಜಿ ಕೋಳಿ ತೋರಿಸ್ಬಿಟ್ಟು ಚೆನ್ನಾಗಿ ಮಸಾಲೆ, ಖಾರ ಪುಡಿ, ಬೆಳ್ಳುಳ್ಳಿ ಪೇಸ್ಟು ಅದನ್ನೆಲ್ಲ ಹಾಕಿ ಮಿಕ್ಸ್ ಹೊಡೆದು ಮೊಸರು ಹಾಕಿ ಮೊಟ್ಟೆ ಹಾಕಿ ಕಚ್ಚಾ ಪಚ್ಚ ಕಲ್ಸಿ ಎಣ್ಣೆಗೆ ಬಿಟ್ಬಿಟ್ರೆ ಅಯ್ಯೋ ಜನಗಳು ಮತ್ತೆ ಮುತ್ಕಂತಾರೆ ನನ್ನ ಅಂಗಡಿ ಸುತ್ತ. ಅದಕ್ಕೇನೆ ಇವಾಗ ಇನ್ನೊಂದು ರೌಂಡ್ ಕಬಾಬ್ ಮಾಡಿ ಮಾರ್ಕೊಂಡು ಆಮೇಲೆ ಸಂಜೆ ಮೇಲೆ ಮನೆ ಕಡೆಗೆ ಬರ್ತೀನಿ, ನೀವು ಹೋಗಿರಿ. ಹ್ಞೂ ಬಿಡು, ಒಳ್ಳೇದಾಗ್ಲಿ. ಕಬಾಬಿನ ಅಂಗಡಿ ಕ್ಲಿಕ್ ಆದ್ರೆ ನಾಳೆ ಎಗ್ ರೈಸು ಬಿರಿಯಾನಿ ಎಲ್ಲ ಮಾಡಿದ್ರಾಯ್ತು. ಒಳ್ಳೇದಾಗ್ಲಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಎಲ್ಲಿ ಈ ಕಡೆ ಒಂದ್ ಎರಡು ಪ್ಲೇಟ್ ಕಬಾಬ್ ಕಟ್ಕೊಡು. ಏನು ಎರಡು ಪ್ಲೇಟ್ ಕಬಾಬ್ ಬೇಕಾ? ಸರಿ ಹಂಗಾರೆ ಒಂದ್ ಪ್ಲೇಟ್ ಅರವತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಬಿಚ್ಚಿ. ಎರಡು ಪ್ಲೇಟ್ ಕಬಾಬ್ ಏನು ಮೂರು ಪ್ಲೇಟೇ ಕೊಡ್ತೀನಿ ಅಚ್ಚುಕಟ್ಟಾಗಿ ದುಡ್ಡು ಕೊಟ್ರೆ. ಅಯ್ಯೋ ಸುಬ್ಬಿ, ಗಂಡನ ಹತ್ರ ದುಡ್ಡು ಇಸ್ಕಂತೀಯೇನೆ? ಇಷ್ಟೊತ್ತಿಗಾಗ್ಲೇ ಒಂದ್ ಮೂರ್ ಸಾವಿರ ರೂಪಾಯಿ ಲಾಭ ಮಾಡಿಲ್ವಾ ನೀನು? ನನ್ನ ಹತ್ರನೇ ದುಡ್ಡು ಕೇಳ್ತೀಯಲ್ಲ, ಅದೇ ತೆಗಿ ಒಂದ್ ಎರಡು ಪ್ಲೇಟ್ ಕಬಾಬ್ ತುಂಬಿಕೊಡು. ಏನ್ ಮನೇಲಿ ನಾನು ತಂದಿದ್ದು ಚಿಕನಲ್ಲಿ ಮಾಡ್ಕೊಟ್ಟು ನೀನೇನು ನನ್ನ ಹತ್ರ ದುಡ್ಡು ಇಸ್ಕೊಂತೀಯ? ಹಿಂಗೆಲ್ಲ ಮಾತಾಡ, ಕೊಡು ಕಬಾಬ್ ಇಲ್ಲಿ. ಹೋಗಿ ನಾನು ಬಿಗ್ರು ಎಣ್ಣೆ ಹೊಡಿಬೇಕು ಕಣೇ, ನೋಡಿ ಬ್ಯಾಗಲ್ಲಿ ಎಣ್ಣೆ ಇಟ್ಕೊಂಡಿದೀನಿ. ಅಯ್ಯ ನಿಮ್ ಬಾಯಿಗಲಯ್ಯ, ನೀವು ಇವಾಗ ಎಣ್ಣೆ ತಗೊಂಡು ಬೇರೆ ಅಂಗಡಿಲಿ ಕಬಾಬು ಅದು ಇದನ್ನ ದುಡ್ಡು ಕೊಡ್ತಾನೆ ತಗೊಳ್ಳೋದು. ಇಲ್ಲಿ ನನ್ನ ಹತ್ರ ಬಿಡ್ಡಿಯಾಗಿ ಹಾಕಿ ಬಿಟ್ಟಿಯಾಗಿ ಇಸ್ಕೊಳಕ್ ಬಂದೀರಾ? ಹೋಗಿ ಹೋಗಿ ಮುಚ್ಕೊಂಡು ಮನೆಗೆ ಹೋಗಿ. ಇಲ್ಲಿ ನಂಗೆ ಸಿಟ್ಟು ಬರ್ಸ್ಬೇಡಿ, ನನ್ನ ಬಿಸ್ನೆಸ್ಸಿಗೆ ಕೊಲ್ಲಾಕಕ್ ಬರಬೇಡಿ. ನಾನು ನಾಲ್ಕು ಕಾಸು ದುಡ್ಡು ಲಾಭ ಮಾಡ್ಕೊಳ್ಳೋಣ ಅಂತ ನಾನು ಅನ್ಕೊಂಡ್ರೆ ನನ್ನ ಹತ್ರನೇ ಬಿಟ್ಟಿಯಾಗಿ ಎರಡು ಪ್ಲೇಟ್ ಕಬಾಬ್ ಕೇಳ್ತೀರಾ? ಇಲ್ಲ ನಿಂತ್ಕೊಂಡಿದ್ರೆ ಜಾಡ್ಸ್ ಒದ್ಬಿಡ್ತೀನಿ, ಮನೆ ಕಡೆಗೆ ಸುಮ್ಮನೆ ಹೋಗ್ತೀರಿ ನೀವು. ಅಲ್ಲ ಕಣೆ ಸುಬ್ಬಿ, ನೀನ್ ಫ್ರೀಯಾಗಿ ಕಬಾಬ್ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಇರೋ ದುಡ್ಡಿಗೆಲ್ಲ ಎಣ್ಣೆ ತಗೊಬಂದ್ಬಿಟ್ಟೆ ಕಣೆ.
ಬೀಗ್ರು ಮುಂದೆ ಮರ್ಯಾದೆ ಕಳಿಬೇಡ ಕಣೆ ಮರೈತಿ. ಬೀಗ್ರಿಗೆ ಹೇಳ್ಬಿಟ್ಟು ಬಂದೀನಿ, ಎಣ್ಣೆ ತಗೊಂಡು ನಮ್ ಸುಬ್ಬಿ ಗಾಡಿಲಿ ಕಬಾಬ್ ಇಸ್ಕೊಂಬತ್ತೀನಿ ಅಂತ. ಆ, ನೀನ್ ಬೀಗ್ರಿ ಲೆಕ್ಕಕ್ಕಾದ್ರೂ ಒಂದ್ ಸ್ವಲ್ಪ ಕಬಾಬ್ ಕೊಡೆ. ಏನು, ಫ್ರೀಯಾಗಿ ಕೊಡ್ಬೇಕಾ? ಫ್ರೀಯಾಗಿ ನಾನು ಕೊಡೋದು ಒಂದೇ ಒಂದು ವದೆ. ಇಲ್ಲೇ ನಿಂತ್ಕೊಂಡಿದ್ರೆ ಫ್ರೀಯಾಗಿ ನಾಲ್ಕು ಚಚ್ಬಿಟ್ಟು ಕಳಿಸ್ತೀನಿ ನೋಡ್ತೀರಿ. ಬಾಯಿ ಮುಚ್ಕೊಂಡ್ ಮನೆ ಕಡೆಗೆ ಹೋಗ್ತೀರಿ ನೀವು. ತಾತ, ನಿಂಗಷ್ಟು ಗೊತ್ತಾಗಲ್ವಾ? ಅಜ್ಜಿ ಕಷ್ಟಪಟ್ಟು ಬಿಸ್ನೆಸ್ ಮಾಡ್ತಿದೆ, ಎಷ್ಟು ಕಷ್ಟಪಟ್ಟು ಕಬಾಬ್ ಎಲ್ಲ ಮಾಡಿ ಮಾಡ್ತಿದೆ. ನೀನ್ ಇಲ್ಲಿ ಫ್ರೀಯಾಗಿ ಇಸ್ಕೊಳಕ್ ಬಂದಿದ್ಯಲ್ಲ, ಹೋಗ್ ಹೋಗು ತಾತ ಮನೆಗೆ. ಹ್ಮ್, ಬೇಕಾದ್ರೆ ಅಲ್ಲೊಂದ್ ಐವತ್ತು ರೂಪಾಯಿ ಕೋಳಿನ ಒಡಸ್ಕೊಂಡು ಅಲ್ಲಿ ಪಿಂಕಿ ತಗೊಂಡು ಕೊಡಿ, ಮನೇಲೆ ಕಬಾಬ್ ಮಾಡ್ಕೊಡ್ತಾಳೆ. ಇಲ್ಲಿ ಫ್ರೀಯಾಗಂತೂ ನಾನ್ ಕೊಡಲ್ಲ. ಇಲ್ಲಿ ಬೇಕು ಅಂದ್ರೆ ದುಡ್ಡು ಕೊಡ್ಬೇಕಷ್ಟೇ ಹೇಳ್ತಾ ಇದೀನಿ. ಹಾ, ಬಿಡೆ ಸುಬ್ಬಿ, ಹೋಗ್ಲಿ. ಕಡಲೆ ಬೀಜ ಬಟಾಣಿ ತಗೊಂಡೋಗಿ ಎಣ್ಣೆ ಹೊಡ್ಕೊಂತೀನಿ, ಕಬಾಬ್ ಕೊಡ್ಲಿಲ್ಲ ಅಂದ್ರೇನು. ಲೇ ಚುಪ್ಪಿ, ಹೋಗವ, ಮನೆ ಹತ್ರ ಹೋಗ್ಬಿಟ್ಟು ಒಂದ್ ಬೋರ್ಡಲ್ಲಿ ಬರ್ಕಬಾ, ಸಾಲ ದೊರೆಯುವುದಿಲ್ಲ, ಮನೆ ಮಂದಿಗೂ ಕೂಡ ಸಾಲ ದೊರೆಯುವುದಿಲ್ಲ ಅಂತ ಬರ್ಕ ಬರವ. ಹಾ, ಹಿಂಗೆ ಬಿಟ್ರೆ ನಮ್ ತಮಣಿ, ಪಿಂಕಿ, ಇರಬರ ಮನೆ ಮಂದಿ ಎಲ್ಲ ಬಂದು ಪ್ರಿಯ ಕೊಡು ಕೊಡು ಅಂತ ಒಂದು ಎರಡು ಇಸ್ಕೊಂಡು ತಿಂದು ನನ್ ಗಾಡಿಲಿರೋ ಕಬಾಬ್ನೆಲ್ಲ ಖಾಲಿ ಮಾಡ್ತಾರೆ. ಸರಿ ಅಜ್ಜಿ, ಆಯ್ತು. ಪ್ರತಿಯೊಂದ್ ಕೆಲ್ಸಕ್ಕೂ ಒಂದೊಂದ್ ಕಬಾಬ್ ಕೊಡ್ಬೇಕು. ಪೇಸ್ಟ್ ನ ರುಬ್ಕೊಂಬಂದಿದ್ಕೊಂದ್ ಕಬಾಬ್ ಕೊಟ್ಟ, ಇವಾಗ ಬೋರ್ಡ್ ಬರ್ಕ ಬರಕ್ ಒಂದ್ ಕಬಾಬ್ ಕೊಡು. ಅಯ್ಯೋ ನಿನ್ನ ತಲೆ ಹೊಟ್ಟೆ ಹುಡುಗಿ, ಬೆಳಗ್ಗಿಂದ ಸಣ್ಣ ಪುಟ್ಟ ಕೆಲ್ಸಕ್ಕೆ ಒಂದೊಂದು ಕಬಾಬು ಅಂತ ಹೇಳಿ ಎಷ್ಟು ಕಬಾಬ್ ನೀನೇ ತಿಂದಾಕ್ಬಿಟ್ಟಿದ್ಯಾ? ಒಂದ್ ಎರಡು ಪ್ಲೇಟ್ ಕಬಾಬ್ ಅಷ್ಟು. ಹೋಗ್ ಹೋಗು, ಮನೆ ಮಂದಿಗೆಲ್ಲ ಕಬಾಬ್ ಕೊಡಲ್ಲ ಅಂತ ಅಂದ್ರೆ ನಿನಿಗೂ ಕೊಡಲ್ಲ ಅಂತ ಅರ್ಥ. ಇನ್ನೇನು, ನನಗ್ ಕಬಾಬ್ ಕೊಡಲ್ವಾ ಅಜ್ಜಿ? ಸರಿ ಆಯ್ತು ಬಿಡು, ನಾನು ಯಾವ ಕೆಲಸನೂ ಮಾಡಲ್ಲ. ಬೋರ್ಡನ್ನು ತರಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಇದನ್ನೆಲ್ಲ ರುಬ್ಕೊಂಡು ಬರಲ್ಲ. ನಾನು ಬೆಳ್ಳುಳ್ಳಿ ಪೇಸ್ಟಿನ ಕಬಾಬ್ದು ಏನು ರುಬ್ಕೊ ಬರಲ್ಲ. ನಾನು ಕಡ್ಡಿ ಕೆಲಸನೂ ಮಾಡಲ್ಲ, ನೀನೇ ಮಾಡ್ಕೋ. ಒಂದ್ ಕೆಲ್ಸಕ್ಕೆ ಒಂದ್ ಕಬಾಬ್ ಕೊಡ್ತೀನಿ ಅಂತ ಒಪ್ಕೊಂಡು ತಾನೇ ನೀನ್ ನನ್ನ ಕರ್ಕೊ ಬಂದಿರೋದು. ಅಯ್ಯೋ ನಿನ್ನ ತಲೆ ಹಟ್ಟೆ ಹುಡುಗಿ, ಅಜ್ಜಿಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಸಣ್ಣ ಪುಟ್ಟ ಕೆಲಸ ಹೇಳಿದ್ರು ಒಂದೊಂದು ಕಬಾಬ್ ಕಿತ್ಕೊಂಡ್ ತಿಂತೀರಿಯಾ ನೀನು? ಆ, ಇಲ್ಲ ನಿಂತಿದ್ರೆ ಬಾರ್ಸ್ಬಿಡ್ತೀನಿ ನೋಡ್ತೀರ. ನೀನು ಹೋಗು ಮನೆ ಕಡೆಗೆ, ನಾನು ಒಬ್ಳೆ ಕೆಲಸ ಮಾಡ್ಕೊಂತೀನಿ. ಬೆಳಗ್ಗೆಯಿಂದ ಒಂದ್ ನೂರ ಇಪ್ಪತ್ತು ರೂಪಾಯಿ ಕಬಾಬ್ ನೀನು ಒಬ್ಳೆ ತಿಂದಿದೀಯ ಹಂಗೆಯ. ಇನ್ನು ಸಂಜೆವರೆಗೂ ಇಲ್ಲೇ ನಿಂತ್ಕೊಂಡಿದ್ರೆ ಇನ್ನೊಂದ್ ಎರಡು ಪ್ಲೇಟ್ ಕಬಾಬ್ ಖಾಲಿ ಮಾಡ್ತೀಯ. ಹೋಗ್ ಹೋಗು. ಹ್ಮ್ ಸರಿ ಬಿಡಜ್ಜಿ, ನಾನು ಹೋಗ್ತೀನಿ. ಪಿಂಕಿ ಆಂಟಿ ಹತ್ರನೇ ಹೋಗಿ ಕಬಾಬ್ ಮಾಡಿಸ್ಕೊಂಡ್ ತಿಂತೀನಿ. ನಿಂದೇನ್ ಸೀಮಿಗಿಲ್ದರ ಕಬಾಬಾ? ಊರವ್ರಿಗೆಲ್ಲ ಹೇಳ್ತೀನಿ ಇರು, ನಿನ್ ಕಬಾಬ್ ಚೆನ್ನಾಗಿಲ್ಲ ಅಂತ. ನೀನು ಯಾವ ರಿಯಲ್ ಒರಿಜಿನಲ್ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇಲ್ಲ, ಅಂಗಡಿ ಪೇಸ್ಟ್ ತಂದು ಹಾಕ್ತಿದೀಯಾ ಅಂತ ಎಲ್ಲರಿಗೂ ಹೋಗಿ ಹೇಳ್ತೀನಿ ಇರು. ಅಯ್ಯೋ ನಿನ್ನ ತಲೆ ಹರಟೆ, ಅಜ್ಜಿ ಬಿಸ್ನೆಸ್ಸಿಗೆ ಕಲ್ಲು ಹಾಕ್ತೀಯೇನೆ? ಹ್ಮ್, ನಾನು ಹೋಗಿ ನನ್ನ ಸ್ನೇಹಿತರಿಗೆಲ್ಲ ಹೇಳ್ತೀನಿ, ನಮ್ ಸುಬ್ಬಿ ಸೀಮಿಗಿಲ್ಲದ ಕಬಾಬ್ ಏನ್ ಮಾಡ್ತಿಲ್ಲ, ಅಂಗಡಿ ಪೇಸ್ಟ್ ಅಂಗಡಿ ಪೌಡರ್ ಹಾಕ್ ಮಾಡ್ತೀಯಾಳೆ ಅಂತ. ಮನೆ ಮಂದಿಗೆ ಒಂದ್ ಕಬಾಬ್ ಕೊಡಕ್ಕೆ ಹೊಟ್ಟೆ ಉರ್ಕಂತೀಯೇನೆ ಸುಬ್ಬಿ? ಹಾ, ನನಗೆ ಕಬಾಬ್ ಕೊಡಲ್ಲ ಅಂತೀಯಾ? ಸರಿಯಾಗಿ ಹೇಳ್ದೆ ಕಣವ ಚುಪ್ಪಿ. ನಡಿ, ಎಲ್ಲರಿಗೂ ಹೋಗಿ ಹೇಳೋಣ ನಮ್ ಸುಬ್ಬಿ ಕಬಾಬು ಆರ್ಟಿಫಿಷಿಯಲ್ ಅಂತ. ಏನು ಮನೇಲಿರೋ ವಸ್ತು ಹಾಕ್ತಿಲ್ಲ, ಎಲ್ಲ ಅಂಗಡಿಲಿರೋ ಪುಡಿ ತಂದು ಕಲ್ಸಾಕ್ ಮಾಡ್ತಾವಳೆ ಅಂತ. ಆಮೇಲೆ ಬಿಸ್ನೆಸ್ಸೇ ಮುಳುಗೋಗ್ಬಿಡುತ್ತೆ. ಅಯ್ಯೋ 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 ದೇವ್ರೇ, ಮೊಮ್ಮಗಳು ಮತ್ತೆ ತಾತ ಒಟ್ಟಾಗ್ಬಿಟ್ಟು ನನ್ ಬಿಸ್ನೆಸ್ಸಿಗೆ ಕೊಲ್ಲಾಕ್ಬೇಕು ಅಂತಿದ್ದೀರೇನ್ರೋ? ನಿಮ್ಗಳ ಬಾಯಿಗಲೆಯ ನಿಮ್ಗೇನ್ ಬಂದಿದ್ರೆ ಒತ್ತು? ಮತ್ತೆ ಕಬಾಬ್ ಕೊಡು ಅಂದ್ರೆ ಕೊಡಲ್ಲ ಅಂತೀಯ ಅಜ್ಜಿ? ಹೌದು ಹೌದು, ಗಂಡನ್ ಕಬಾಬ್ ಕೊಡ್ದಲೆ ಇನ್ಯಾರಿಗೆ ಕಬಾಬ್ ಕೊಡ್ತೀಯ ಸುಬ್ಬಿ? ಏ, ಏನೊಂದು ಚೂರ್ ಕಬಾಬ್ ಕೊಡು ಎಣ್ಣೆ ಹೊಡಿಯಕ್ಕೆ ಅಂದೆ, ಕೊಡಲ್ಲ ಅಂತೀಯಾ? ಇರು, ಎಲ್ಲರಿಗೂ ಹೇಳ್ಕೊ ಬರ್ತೀನಿ, ನಿನ್ ಬಿಸ್ನೆಸ್ ಕೊಲ್ಲೆ ಹಾಕ್ತೀನಿ ಇವತ್ತು. ಯಾ ನಿಮ್ಮನ್ ಯಾಲಿಗ್ ಬೀಡ, ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳಿ. ಹ್ಮ್ ಹೋಗಿ ಯಾರಿಗೂ ಹೇಳ್ಬೇಡಿ. ಹ್ಮ್ ಗಿರ್ ನನ್ ಬಿಸ್ನೆಸ್ ಕಲ್ಲು ಹಾಕ್ಬೇಡಿ, ಸುಮ್ ನಿಂತ್ಕೊಳ್ಳಿ. ಎರಡ್ ಪ್ಲೇಟ್ ಕಬಾಬ್ ಕೊಡಲ್ಲ, ಒಂದೇ ಪ್ಲೇಟ್ ಕಬಾಬ್ ಕೊಡ್ತೀನಿ. ಚುಪ್ಪಿ, ಹಾ ಬಾ ಇಲ್ಲಿ ನಿಂತ್ಕ. ಇವಾಗ ಒಂದ್ ಕೆಲ್ಸಕ್ಕೆ ಒಂದ್ ಕಬಾಬ್ ಪೀಸ್ ಕೊಡಲ್ಲ, ಎರಡ್ ಕೆಲಸ ಮಾಡಿದ್ರೆ ಒಂದ್ ಕಬಾಬ್ ಪೀಸ್ ಕೊಡ್ತೀನಿ ಆಯ್ತಾ? ಹ್ಮ್ ಹೆಚ್ಚಿಗೆ ಮಾತಾಡಿದ್ರ ಮೇಲೆ ಕೆಲ್ಸದಿಂದ ಕಿತ್ತಾಕ್ಬಿಡ್ತೀನಿ. ಸರಿ ಅಜ್ಜಿ, ಆಯ್ತು, ಹಂಗ್ ಬಾ ದಾರಿಗೆ. ನೋಡಿದ್ರಲ್ಲ ಮರ್ರೆ, ಮನೆ ಜನಗಳೇ ನನ್ ಬಿಸ್ನೆಸ್ ಕಲ್ಲು ಹಾಕಕ್ ತುದಿಗಾಲಲ್ಲಿ ನಿಂತಿಯಾರೆ. ಹ್ಮ್ ತಾತ ಮತ್ತೆ ಮೊಮ್ಮಗಳು ಸೇರ್ಕೊಂಡು ಹೆಂಗ್ ನನಗೆ ಬ್ಲಾಕ್ ಮೇಲ್ ಮಾಡ್ತಾರೆ ನೋಡಿದ್ರ, ಬಿಸ್ನೆಸ್ ಮುಚ್ಚಾಕಕ್ಕೆ. ಹ್ಮ್ ಏನೋ ಇಬ್ರಿಗೂ ಸಮಾಧಾನ ಮಾಡಿದೀನಿ. ನೀವುಗಳು ಬೇಗ ನನ್ ಗಾಡಿಲಿ ಬಂದ್ ಕಬಾಬ್ ತಗೊಂಡ್ ತಿನ್ನಿ. ಸಾಲ ಗೀಲ ಸಿಗಲ್ಲ, ಫ್ರೀ ಆಗಂತೂ ಕೊಡಲ್ಲ. ರುಚಿ ನೋಡಕ್ ಒಂದ್ ಕಬಾಬ್ ಕೊಡಿ ಅಂತ ಹೇಳಿದ್ರು ಸಮೇತ ಒಂದ್ ಕಬಾಬ್ ಕೊಡಲ್ಲ. ಬೇಗ ಬಂದ್ ಕಬಾಬ್ ತಗೊಂಡ್ ತಿನ್ಕೊಳ್ಳಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಚುಪ್ಪೀಸ್ ಕಾರ್ಟನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.